ರಾಜ್ಯ ಬಿಜೆಪಿಯ ತಿಕ್ಕಾಟ ಸದ್ಯಕ್ಕಂತೂ ನಿಲ್ಲೋ ತರ ಕಾಣ್ತಾ ಇಲ್ಲ. ನಡೆದಿರುವಂತಹ ಎಲ್ಲಾ ಪ್ರಯತ್ನಗಳು ಕೂಡ ಇದುವರೆಗೂ ವಿಫಲ ಆಗಿದೆ. ಇದು ಹೈಕಮಾಂಡ್ಗೆ ಟೆನ್ಷನ್ ಹೆಚ್ಚಿಸಿದೆ. ಎರಡು ಬಣದ ಭಿನ್ನಮತ ಶಮನಕ್ಕೆ ಇದೀಗ ಮತ್ತೊಂದು ಹಂತದ ಕಸರತ್ತು ಆರಂಭ ಆಗಿದೆ. ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ ಬಿಜೆಪಿಯ ಬೇಗುದಿ. ನಾನಾ ರೀತಿಯಾಗಿರುವಂತಹ ಪ್ರಯತ್ನ ಆಯಿತು ಈ ಬಂಡಾಯವನ್ನ ಶಮನ ಮಾಡುವಂಥದ್ದು. ರಾಜ್ಯದಲ್ಲಿ ಇದುವರೆಗೂ ಕೂಡ ಯಾವುದೂ ಸಫಲ ಆಗಿಲ್ಲ. ಸೊ ಹೀಗಾಗಿ ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ. ಒಂದು ಕಡೆಯಲ್ಲಿ ವಿಜಯೇಂದ್ರ ಹಾಗೂ ಯತ್ನಾಳ್ ನಡುವಿನ ಸಮರ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ರೆಡ್ಡಿ ರಾಮುಲು ಮಧ್ಯೆ ಸಂಘರ್ಷ ಆರಂಭ ಆಗಿದೆ. ಸೊ ಹೀಗಾಗಿ ಬಂಡಾಯ ಶಮನಕ್ಕೆ ದೆಹಲಿಯಲ್ಲಿ ರಣತಂತ್ರ ರೆಡಿ ಆಗ್ತಾ ಇದೆ. ರೆಡ್ಡಿ ರಾಮುಲು ಮುಖಾಮುಖಿ ಆಗ್ತಾರ? ಹಾಗಾದ್ರೆ ಕುಚುಕು ಗೆಳೆಯರ ಕಿಚ್ಚನ್ನ ದೆಹಲಿ ನಾಯಕರು ಆರಿಸ್ತಾರ? ಬಿಜೆಪಿ ಭಿನ್ನ ನಾಯಕರಿಗೂ ಕೂಡ ವರಿಷ್ಠರಿಂದ ಬುಲಾವ್ ಹೋಗಿದೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತಹ ಅಂಶ. ಬಂಡೆದ್ದ ಯತ್ನಾಳ್ ಟೀಮ್ಗೆ ವರಿಷ್ಠರು ಆಹ್ವಾನವನ್ನ ಕೊಟ್ಟಿದ್ದಾರೆ. ಇನ್ನು ಮತ್ತೊಂದು ಕಡೆಯಲ್ಲಿ ಯುದ್ಧ ಸಾರಿದಂತಹ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲುಗೂ ಕೂಡ ದೆಹಲಿ ನಾಯಕರಿಂದ ಆಹ್ವಾನ ಬಂದಿದೆ. ಈ ವಾರದಲ್ಲಿ ಎಲ್ಲ ನಾಯಕರು ಕೂಡ ದೆಹಲಿಗೆ ಹೋಗುವ ಸಾಧ್ಯತೆ ಇದೆ. ದೆಹಲಿಯಲ್ಲಿ ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಈ ಬಂಡಾಯ ಶಮನಗೊಳಿಸುವಂತ ಪ್ರಯತ್ನಗಳು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೆ, ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ರಾಜ್ಯ ಮಟ್ಟದಲ್ಲಿ ಸಾಕಷ್ಟು ಪ್ರಯತ್ನಗಳಾಗಿತ್ತು. ಪ್ರಮುಖವಾಗಿ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರು ಕೂಡ ಆಗಮಿಸಿದ್ರು. ಸೊ ಅಲ್ಲಿ ಬಂಡಾಯ ಶಮನ ಆಗೋ ಬದಲು ಬಂಡಾಯ ಮತ್ತಷ್ಟು ಭಿನ್ನಮತ ಮತ್ತಷ್ಟು ಉಲ್ಬಣ ಆಯಿತು. ಸೊ ಹೀಗಾಗಿ ದೆಹಲಿಯ ನಾಯಕರ ಎಂಟ್ರಿ ಕೊಡಬೇಕಾಗಿರುವಂತಹ ಅನಿವಾರ್ಯತೆ ಕೂಡ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.